ನಮಸ್ತೆ ಎಲ್ಲರಿಗೂ. ಎಲ್ಲರ ಮನೆಯಲ್ಲೂ ದೇವ್ರ ಪೂಜೆ ಮಾಡೇ ಮಾಡ್ತಾರೆ. ದೇವರ ಸಣ್ಣ ಸಣ್ಣ ಮೂರ್ತಿಗಳು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಮೂರ್ತಿಯನ್ನು ಹೇಗೆ ಕ್ಲೀನ್ ಮಾಡೋದು, ಎಲ್ಲಿ ಕ್ಲೀನ್ ಮಾಡೋದು ಅನ್ನುವಂಥ ಗೊಂದಲ ಇರುತ್ತೆ. ಮಾಡಬೇಕು ಬೇಡವಾ ಇದನ್ನು ಅಂತ ತುಂಬಾ ಈ ರೀತಿ ಕಪ್ಪೆಲ್ಲ ಆಗಿರುತ್ತೆ. ದೇವರು ಪಾತ್ರೆಗಳನ್ನು ತೊಳೆಯುವಾಗ ಹರಿವಾಣಗಳನ್ನು ತೊಳಿತಾರೆ, ಆದರೆ ದೇವ್ರ ಮೂರ್ತಿಗಳನ್ನು ಕ್ಲೀನ್ ಮಾಡೋದೇ ಇಲ್ಲ. ಹೇಗೆ ತೊಳಿಬೇಕು ಏನು ಅಂತ, ಅದನ್ನು ಯಾವ ರೀತಿ ನಾವು ಕೆಮಿಕಲ್ ಯೂಸ್ ಮಾಡ್ದೇ, ಯಾವುದೇ ಪೀತಾಂಬರಿ ಅಥವಾ ಸೋಪು ಏನನ್ನು ಯೂಸ್ ಮಾಡ್ದೇ ಮನೆಯಲ್ಲೇ ಸಿಗುವಂಥ ಎರಡೇ ಎರಡು ಐಟಮಿಂದ ಇದನ್ನು ತುಂಬಾ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ಅದೇನು ಅಂತ ಹೇಳ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡಿ, ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು. ಇದು ನಾನು ಹಳೆಯ ಹುಣಸೆ ಹಣ್ಣು, ಹುಣಸೆ ಹಣ್ಣು ಎಲ್ಲ ತಂದಾಗಿ ಸ್ವಲ್ಪ ಕಪ್ಪಾಗಿರುತ್ತೆ ನೋಡಿ, ಕೆಲವರು ಅದನ್ನು ಬಿಸಾಡಿರ್ತಾರೆ. ಆ ಹುಣಸೆ ಹಣ್ಣನ್ನು ಬಿಸಾಡಬಾರ್ದು, ಹಾಗೆ ಎತ್ತಿಟ್ಟರೆ ದೇವ್ರ ಪಾತ್ರೆನ ತೊಳಿಬೋದು. ಹಾಗೆ ನಾನು ರಂಗೋಲೆ ಪುಡಿ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ರಂಗೋಲೆ ಹಿಟ್ಟು ಇರುತ್ತೆ, ರಂಗೋಲೆ ಹಾಕಲೇಬೇಕಾಗುತ್ತೆ, ಅದಕ್ಕೋಸ್ಕರ ರಂಗೋಲೆ ಪುಡಿನ ಇಟ್ಕೊಂಡಿರ್ತಾರೆ. ಈ ರಂಗೋಲೆ ಪುಡಿ ಮತ್ತು ಈ ಹುಣಸೆ ಹಣ್ಣನ್ನು ಸೇರಿಸಿ ಯಾವ ರೀತಿ ದೇವರ ಪಾತ್ರೆಯನ್ನು ತೊಳೆಯೋದು ಮತ್ತು ಹೇಗೆ ತೊಳಿಬೇಕು. ಇದು ಒಂದು ಟೂತ್ ಬ್ರಷ್ಷು. ನಾನು ಇದನ್ನು ಯೂಸ್ ಮಾಡಿದ್ದೀನಿ, ಅಂದರೆ ದೇವ್ರ ಪಾತ್ರೆನೆಲ್ಲ ತೊಳೆದಿದ್ದೀನಿ, ಅದಕ್ಕೋಸ್ಕರ ಅದು ಆ ರೀತಿ ಇದೆ. ಒಂದು ಹೊಸದೊಂದು ಟೂತ್ ಬ್ರಷನ್ನು ತೊಗೋಬೇಕು, ಯಾಕಂದರೆ ದೇವರ ಮೂರ್ತಿಯ ಎಡ್ಜಲ್ಲೆಲ್ಲ ಕೊಳೆ ಕೂತಿರುತ್ತೆ, ಅದನ್ನು ಕ್ಲೀನ್ ಮಾಡೋದಾಗಿದೆ. ಮತ್ತು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇನ್ನೊಂದು ನೆನಪಲ್ಲಿಡಬೇಕಾದಂಥ ವಿಷಯ ಏನು ಅಂದರೆ, ನೀವು ದೇವರ ಮೂರ್ತಿನ ತೊಳೆಯುವಾಗ ಕೆಲವರು ಬಾತ್ರೂಮಲ್ಲಿ ತೊಳಿತಾರೆ, ಅಂದರೆ ದೇವ್ರ ಪಾತ್ರೆಗಳನ್ನು ಕೆಲವರು ಪಾತ್ರೆ ತೊಳೆಯೋ ಸಿಂಕಲ್ಲಿ ಇಟ್ಕೊಂಡು ತೊಳಿತಾರೆ. ಈ ರೀತಿ ಎಲ್ಲ ಮಾಡಬೇಡಿ. ಅಥವಾ ಮನೆಯಿಂದ ಹೊರಗಡೆ ತೊಳಿತಾರೆ, ಅಂದರೆ ದೇವರ ಹರಿವಾಣ ಅಥವಾ ಗಿಂಡಿ ಸೌಟು ಎಲ್ಲ ಇರುತ್ತಲ್ಲ, ಅದನ್ನು ಬೇಕಾದರೆ ನೀವು ಹೊರಗಡೆ ಇಟ್ಟು ತಿಕ್ಕಿ ತೊಳಿಬೋದು. ಆದರೆ ದೇವರ ವಿಗ್ರಹನ ನೀವು ನಿಮ್ಮ ಮನೆಯ ಒಳಗಡೆನೆ, ಅಂದರೆ ನಿಮ್ಮ ದೇವರ ಮನೆ ಅಥವಾ ಹಾಲಲ್ಲೇ ಅಥವಾ ಆ ಕಡೆ ಆ ಜಾಗದಲ್ಲೇ ಇದನ್ನು ಈ ರೀತಿ ಒಂದು ಪಾತ್ರೆಯೊಳಗೆ ನೀರು ಹಾಕ್ಕೊಂಡು ತಿಕ್ಕಿ ಇದನ್ನು ಕ್ಲೀನ್ ಮಾಡಿಕೊಡ್ಬೇಕಾಗತ್ತೆ. ಈ ದೇವರ ಮೂರ್ತಿನ ಒಂದು ಸರ್ತಿ ನೀವು ಮನೆ ಒಳಗೆ ತಂದಮೇಲೆ ಯಾವ ಕಾರಣಕ್ಕೂ ಇದನ್ನು ಹೊರಗಡೆ ತಗೊಂಡೋಗಿ ತಿಕ್ಕಿ ತೊಳೆಯುವಂಥದ್ದನ್ನು ಇಟ್ಕೊಳ್ಬೇಡಿ, ಅದು ಒಳ್ಳೆಯದಲ್ಲ. ತಿಕ್ಕಿ ತೊಳಿಬೋದು, ಆದರೆ ಅದನ್ನು ಮನೆ ಒಳಗಡೆನೇ ಇಟ್ಟು ತಿಕ್ಕಿ ತೊಳೀರಿ. ಮತ್ತು ಯಾವುದೇ ಪಾತ್ರೆ ತೊಳೆಯೋ ಸಿಂಕು ನೀವು ಮುಸ್ರೆನೆಲ್ಲ ಹಾಕಿರ್ತೀರಿ, ತಿಂದಿದ್ದು ಮಾಡಿದ್ದು ಎಲ್ಲ. ಮತ್ತು ಕೆಲವರು ಬಾತ್ರೂಮ್ನಲ್ಲೆಲ್ಲ ಪಾತ್ರೆ ಎಲ್ಲ ತೊಳೀತಾರೆ, ಅಂದರೆ ಈ ಜಾಗ ಇಲ್ಲದೆ ಇರುವಂಥ ಅವರು, ಅಂದರೆ ತೊಳಿಲಿಕ್ಕೆ ವ್ಯವಸ್ಥೆ ಇಲ್ಲದೆ ಇರುವಂಥವ್ರು ಆ ರೀತಿ ಎಲ್ಲ ತೊಳಿತಾರೆ. ಖಂಡಿತವಾಗಿಯೂ ಆ ರೀತಿ ಎಲ್ಲ ಮಾಡಬೇಡಿ ಯಾವ ಕಾರಣಕ್ಕೂ. ಈ ತೀ ಈ ರೀತಿ ಒಂದು ದೊಡ್ಡ ಪಾತ್ರೆ ಒಳಗೆ ಇದು ಹರಿವಾಣ ಮತ್ತು ದೇವರ ಪಾತ್ರೆನೇ ಇದು. ದೇವರೇ ದೇವರ ಇದನ್ನು ಹರಿವಾಣ ಎಲ್ಲ ಹಾಕಿಟ್ಕೊಳ್ಳಿಕ್ಕೆ ಅಂತ ಇಟ್ಕೊಂಡಿರೋದು. ಇದು ಅಡುಗೆ ಮಾಡಲಿಕ್ಕೆ ಉಪಯೋಗಿಸಿರುವಂಥ ಪಾತ್ರೆ ಅಲ್ಲ. ಕೆಲವ್ರು ಏನು ಮಾಡ್ತಾರೆ, ಅಡುಗೆಗೆ ಉಪಯೋಗಿಸಿರುವಂಥ ಪಾತ್ರೆನೂ ದೇವರ ಇದಕ್ಕೆ ಅಂತ ಉಪಯೋಗಿಸ್ತಾರೆ. ಆ ರೀತಿ ಎಲ್ಲ ಮಾಡಬೇಡಿ. ಆ ರೀತಿ ಎಲ್ಲ ಅಪ ಇದನ್ನು ಮಾಡಿ ಕೆಟ್ಟದಕ್ಕೆ ಆಹ್ವಾನ ತಂದ್ಕೊಳ್ಬಾರ್ದು ಯಾವ ಕಾರಣಕ್ಕೂ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಹುಣಸೆಹಣ್ಣು ಮತ್ತು ರಂಗೋಲಿ ಪುಡಿನ ಎರಡನ್ನೂ ಸೇರಿಸಿ ಈ ರೀತಿ ದೇವರ ವಿಗ್ರಹಗಳಿಗೆ ಹಚ್ಚಿ ತಿಕ್ಕಿದ್ರಾಯಿತು. ಕೈಯಲ್ಲೇ ಸ್ವಲ್ಪ ಚೆನ್ನಾಗಿ ತಿಕ್ಕಿದ್ರಾಯಿತು. ಬ್ರಷ್ ಯಾವುದನ್ನು ಉಪಯೋಗಿಸೋದು ಬೇಡ. ನಾನು ಟೂತ್ ಬ್ರಷನ್ನು ಸುಮ್ಮನೆ ಎಡ್ಜಲ್ಲಿರುವಂತಹ ಕೊಳೆ ತೆಗಲಿಕ್ಕೋಸ್ಕರ ಅದನ್ನು ಉಪಯೋಗಿಸ್ತಿದ್ದೀನಿ ಬಿಟ್ಟರೆ, ಹಾಗೆ ಕೈಯಲ್ಲೇ ಇದನ್ನು ಪ್ರೆಸ್ ಮಾಡಿ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡಿ ತಿಕ್ಕಿದ್ರಾಯಿತು ಅಷ್ಟೇ. ಕೆಲವರು ದೇವ್ರ ಪಾತ್ರೆನ, ದೇವರತ್ತ ವಿಗ್ರಹನ ತೊಳೆಯಲ್ಲ, ಹಾಗೆ ಇಟ್ಟಿರ್ತಾರೆ. ಅಂದರೆ ಸ್ವಲ್ಪ ಅದು ಹೊಳಪು ಕಾಣಬೇಕು, ತುಂಬಾ ಕಪ್ಪಾಗಿರುತ್ತೆ, ನೋಡಲಿಕ್ಕೂ ತುಂಬಾ ಅಸಹ್ಯವಾಗಿ ಕಾಣುತ್ತೆ. ಪೂಜೆ ಮಾಡುವಾಗ ಅನಿಸುತ್ತೆ ನಾವು ಎಷ್ಟೊಂದು ಶುಭ್ರವಾಗಿ ಕ್ಲೀನಾಗಿ ಇರ್ತೀವಿ, ದೇವರ ಮೂರ್ತಿಗಳು ನೋಡಿದರೆ ಕಪ್ಪಾಗಿರುತ್ತೆ, ಅದನ್ನು ಹೇಗೆ ಕ್ಲೀನ್ ಮಾಡೋದು ಅನ್ನೋ ಗೊಂದಲದಲ್ಲಿರ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋನ ಹಾಕಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ತುಂಬಾ ಉಪಯುಕ್ತವಾಗಿರುವಂಥ ಮಾಹಿತಿಗಳ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ, ಎಲ್ಲವದನ್ನು ನೋಡಿ. ಹಾಗೆ ನನ್ನ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಈ ವಿಡಿಯೋನ ಮುಗಿಸೋದ್ರೊಳಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ನೋಡಿ ಮುಗಿಸೋದ್ರೊಳಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿದರೆ ಆಲನ್ನು ನೋಟಿಫಿಕೇಷನ್ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದರೆ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ರೀತಿ ಹುಣಸೆ ಹಣ್ಣು ಮತ್ತು ರಂಗೋಲಿ ಪುಡಿನ ಎರಡನ್ನೂ ಸೇರಿಸಿ ಈ ರೀತಿ ಬ್ರಷ್ನಲ್ಲೂ ಹಾಗೆ ಸಣ್ಣ ಸಣ್ಣ ಮೂ ವಿಗ್ರಹದಲ್ಲಿ ಎಡ್ಜ್ಗಳಿರುತ್ತೆ, ಅಲ್ಲಿ ಹಾಗೆ ನಾವು ತಿಕ್ಲಿಕ್ಕೆ ಹೋದರೆ ಆಗಲ್ಲ. ಅದಕ್ಕೋಸ್ಕರ ಈ ಥರ ಟೂತ್ ಬ್ರಷನ್ನು, ಹೊಸ ಟೂತ್ ಬ್ರಷನ್ನು ಉಪಯೋಗಿಸ್ಕೊಂಡು ಈ ರೀತಿ ಎಡ್ಜ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಸಣ್ಣ ಸಣ್ಣ ವಿಗ್ರಹಗಳಂತಿರುತ್ತೆ. ದೇವ್ರ ಫೋಟೋನ ಕೆಲವರು ಪೂಜೆ ಮಾಡಲಿಕ್ಕಿಂತ ವಿಗ್ರಹಗಳನ್ನು ಪೂಜೆ ಮಾಡ್ತಾರೆ. ಅವರಿಗೆ ಒಬ್ಬೊಬ್ಬರ ಖುಷಿ. ಕೆಲವರಿಗೆ ದೇವ್ರ ಫೋಟೋ ಪೂಜೆ ಮಾಡೋದು ಇಷ್ಟ, ಕೆಲವರಿಗೆ ವಿಗ್ರಹನ ಪೂಜೆ ಮಾಡೋದು ಇಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಈ ರೀತಿ ಕ್ಲೀನಾಗಿ ನಾವು ಹೇಗೆ ಕ್ಲೀನ್ ಮಾಡ್ಕೊಳ್ಬೇಕು, ಯಾವುದೇ ಸಬೀನಾ ಅಥವಾ ಪೀತಾಂಬರಿ ಪೌಡರು, ಸೋಪ್ ಪೌಡರು ಅಥವಾ ಯಾವುದೇ ಲಿಕ್ವಿಡನ್ನು ಯೂಸ್ ಮಾಡ್ದೇ ಇದನ್ನು ಕ್ಲೀನ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಮನೆಯಲ್ಲೇ ಹೇಗೆ ಕ್ಲೀನ್ ಮಾಡೋದು ಅಂದರೆ, ಮನೆಯಲ್ಲಿ ಇರುವಂತಹ ಐಟಮನ್ನು ಉಪಯೋಗಿಸಿ ಯಾವುದೇ ಕೆಮಿಕಲನ್ನು ಹಾಕದೆ, ಅಂದರೆ ದೇವರ ವಿಗ್ರಹಕ್ಕೆ ಯಾವುದೇ ಕೆಮಿಕಲ್ ಹಾಕಿ ಯೂಸ್ ಮಾಡಿ ತೆಕ್ಕಬಾರ್ದು. ಯಾಕಂದರೆ ನಾವು ದಿನ ಅದಕ್ಕೆ ಪೂಜೆ ಮಾಡ್ತೀವಿ, ನೈವೇದ್ಯ ಮಾಡ್ತೀವಿ, ನಾವು ಅದಕ್ಕೊಂದು ಪೂಜನೀಯ ಸ್ಥಾನವನ್ನು ಇಟ್ಟು ಪೂಜಿಸುವಾಗ ಆ ಕೆಮಿಕಲೆಲ್ಲ ಹಾಕಿ ಅದಕ್ಕೆ ಯಾಕೆ ಅದನ್ನು ಇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಈ ರೀತಿ ಮನೆಯಲ್ಲೇ ಇರುವಂತಹ ಹುಣಸೆಹಣ್ಣು ಮತ್ತು ರಂಗೋಲಿ ಪುಡಿನ ಸೇರಿಸಿ ಈ ರೀತಿ ಇದನ್ನು ತಿಕ್ಕಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿನ ಕಾಲದಿಂದನೂ ಅಷ್ಟೇ, ಮೊದಲು ಈ ಥರ ಸೋಪ್ ಪೌಡರು, ಸಬೀನಾ ಅಥವಾ ಪೀತಾಂಬರಿ ಎಲ್ಲ ಬರಲಿಕ್ಕಿಂತ ಮೊದಲು ನಮ್ಮ ಹಿಂದಿನ ಇದ್ರವರು ಪ್ರತಿಯೊಬ್ಬರು ಸಹ ಇದೇ ರೀತಿ ಹುಣಸೆ ಹಣ್ಣು ಹಾಕಿಯೇ ದೇವರ ಪಾತ್ರೆಗಳನ್ನು, ಹರಿವಾಣ, ಗಿಂಡಿ, ಸೌಟುಗಳನ್ನು ಹಾಕಿ ದೇವರ ವಿಗ್ರಹಗಳನ್ನು ಕೂಡ ಎಲ್ಲ ಈ ಹುಣಸೆ ಹಣ್ಣಿಂದಲೇ ಕ್ಲೀನ್ ಮಾಡ್ತಾಯಿದ್ರು. ಈ ರೀತಿ ಎಲ್ಲ ಒಂದು ಸರ್ತಿ ಎಲ್ಲದಕ್ಕೂ ಹಚ್ಚಿ ಇಟ್ಕೊಂಡಾದ ನಂತರ ಒಂದು ಕ್ಲೀನಾಗಿರುವಂಥ ನೀರಿನಲ್ಲಿ ಇದನ್ನು ತೊಳ್ಕೊಳ್ಬೇಕು ಚೆನ್ನಾಗಿ. ಪ್ರತಿಯೊಂದನ್ನು ಈ ರೀತಿ ಹಾಕಿ ಮಧ್ಯ ಹುಣಸೆ ಹಣ್ಣು ಸೇರ್ಸ್ ಸೇರಿಕೊಂಡಿರುತ್ತೆ, ರಂಗೋಲಿ ಪುಡಿ ಹುಣಸೆ ಹಣ್ಣೆಲ್ಲ ಸೇರಿಕೊಂಡಿರುತ್ತೆ. ಅದಕ್ಕೋಸ್ಕರ ಬ್ರಷಿಂದ ಈ ರೀತಿ ಚೆನ್ನಾಗಿ ತಿಕ್ಕಿ ತೊಳೆದ್ರಾಯಿತು. ತುಂಬಾ ಒಳ್ಳೆಯ ಹೊಳಪು ಕೊಡುವಂಥದ್ದು. ಒಂದು ಸರ್ತಿ ಈ ರೀತಿಯೇ ಮಾಡಿ ನೋಡಿ ನೀವು. ಬೇರೆ ಬೇರೆ ಕೆಮಿಕಲನ್ನೆಲ್ಲ ಯೂಸ್ ಮಾಡಿ ದೇವರ ವಿಗ್ರಹನ ತಿಕ್ಕಿ ತೊಳಿಲಿಕ್ಕಿಂತ ಈ ರೀತಿ ಮನೆಯಲ್ಲೇ ಇರುವಂತಹ ಇವೆರಡು ವಸ್ತುವಿನಿಂದ ದೇವರ ಮೂರ್ತಿನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಕ್ಲೀನ್ ಆಗಿದೆ ಈಗ. ಈ ರೀತಿ ಪಾತ್ರೆಯೊಳಗೆ ನೀರು ಹಾಕ್ಕೊಂಡಿದ್ದೀನಿ, ನೀರಿನಲ್ಲೇ ಎಲ್ಲದನ್ನು ಮುಳುಗಿಸಿ ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಈಗ ತೊಳೆದಾದ ತಕ್ಷಣ ನಾವು ಬೇರೆ ಇನ್ನೊಂದು ಸ ಇನ್ನೊಂದು ಸರ್ತಿ ನೀರಿನಲ್ಲಿ ಚೆನ್ನಾಗಿ ತೊಳೆದು ಕ್ಲೀನಾಗಿ ಒರೆಸ್ಕೊಂಡ್ರೆ ಆಯಿತು. ಪ್ರತಿ ಮತ್ತೆ ಏನು ಅಂದರೆ, ನೀವು ಪೂಜೆ ಎಲ್ಲ ಆದ ನಂತರ ರಾತ್ರಿ ಊಟ ಎಲ್ಲ ಆದ ಮೇಲೆ ಈ ರೀತಿ ದೇವರ ಸ್ಟ್ಯಾಂಡನ್ನು ಕ್ಲೀನ್ ಮಾಡಿಕೊಂಡು ದೇವರ ವಿಗ್ರಹಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು. ಹಗಲು ಹೊತ್ತಲ್ಲಿ ಮಾಡಲಿಕ್ಕಿಂತ ರಾತ್ರಿ ಹೊತ್ತಲ್ಲಿ ಈ ರೀತಿ ಕ್ಲೀನ್ ಮಾಡಿ ದೇವರ ಸ್ಟ್ಯಾಂಡನ್ನೆಲ್ಲ ಕ್ಲೀನ್ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಪೂಜೆಗೆ ತುಂಬಾ ಅನುಕೂಲ ಆಗುತ್ತೆ. ಶುಕ್ರವಾರ ಪೂಜೆನ ತುಂಬ ಚೆನ್ನಾಗಿ ಮಾಡುವವರು ಗುರುವಾರ ರಾತ್ರಿಯೇ ಈ ರೀತಿಯೆಲ್ಲ ಮಾಡ್ಕೊಂಡ್ರಾಯ್ತು. ಗಂಗಾಜಲ ಅಥವಾ ಗೋಮೂತ್ರ ಏನಾದರೂ ಇದ್ದರೆ ಅದರಿಂದ ನಂತರ ಒಂದು ಸರ್ತಿ ತೊಳ್ಕೊಂಡ್ರಾಯ್ತು ಇದನ್ನು. ನೋಡಿ, ನಾನು ಇದು ಒಳ್ಳೆ ನೀರಿನಲ್ಲಿ ಈಗ ತೊಳ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಇದನ್ನು ತೊಳ್ಕೊಂಡಿದ್ದೀನಿ, ತೊಳೆದು ಆಗಿದೆ ಇದು. ಇದು ತೊಳೆದಾದ್ಮೇಲೆ ನೋಡಿ, ಅದೇ ರೀತಿ ನಾನು ದೇವರ ಹರಿವಾಣಗಳು ಮ ಪ್ರತಿಯೊಂದನ್ನು ಸಹ ಇದೇ ರೀತಿಯೇ ನಾನು ಹುಣಸೆಹಣ್ಣು ಮತ್ತು ರಂಗೋಲಿ ಪುಡಿನ ಸೇರಿಸಿಯೇ ಇದನ್ನೆಲ್ಲ ಈ ರೀತಿ ತಿಕ್ಕಿ ತೊಳೆದು ಇಟ್ಕೊಳ್ಳೋದು. ಈ ಪಾತ್ರೆಗಳನ್ನೆಲ್ಲ ನಾನು ಹೊರಗಡೆ ಆಚೆ ಕಡೆ ತಿಕ್ಕಿ ತೊಳಿತೀನಿ. ಅಂದರೆ ಪಾತ್ರೆ ತೊಳೆಯುವಂಥ ದಿನ ನಾವು ಪಾತ್ರೆ ತೊಳೆಯುವಂಥ ಜಾಗದಲ್ಲಿ ಇದನ್ನು ತಿಕ್ಕಿ ತೊಳೆಯೋದಿಲ್ಲ. ಬೇರೆ ಇದನ್ನು ತೊಳಿಲಿಕ್ಕೆ ಅಂತಲೇ ಬೇರೆ ಒಂದು ಜಾಗ ಮಾಡಿಕೊಂಡು ಆ ಕ್ಲೀನಾಗಿರೋ ಜಾಗದಲ್ಲಿ ಇವನ್ನೆಲ್ಲ ತೊಳಿತೀನಿ. ಹಾಗೆ ಇವು ನಾವು ಕೆಲವರು ಏನು ಗೊತ್ತಾ, ಪಾತ್ರೆ ತೊಳ್ ತಿಕ್ಕಲಿಕ್ಕೆ ಅಂತ ಇಟ್ಕೊಂಡಿರುವಂತಹ ಬ್ರಷ್ ಎಲ್ಲ ಇರುತ್ತಲ್ವ, ದಿನ ನಾವು ಅಡುಗೆ ಮಾಡಿರೋ ಪಾತ್ರೆ ತಿಕ್ಕಲಿಕ್ಕೆ ಅಂತ ಇಟ್ಕೊಂಡು ಬ್ರಷ್ನಲ್ಲೇ ದೇವ್ರ ಇದನ್ನೆಲ್ಲ ವಿಗ್ರಹನ ತಿಕ್ತಾರೆ ಕೆಲವರೊಂದು ದೇವ್ರ ಪಾತ್ರೆನೆಲ್ಲ. ಹಾಗೆ ಮಾಡಬೇಡಿ, ಅದಕ್ಕೆ ಅಂತ ಸಪ್ರೇಟಾಗಿಯೇ ಬ್ರಷ್ಗಳನ್ನೆಲ್ಲ ಇಟ್ಕೊಳ್ಳಿ. ದೇವರ ಪಾತ್ರೆಗಳನ್ನು ತಿಕ್ಕಲಿಕ್ಕೆ ಅಂತಲೇ ಸಪ್ರೇಟಾಗಿ ಎಲ್ಲವನ್ನು ಇಟ್ಕೊಂಡು ಅದನ್ನೇ ಯೂಸ್ ಮಾಡಿ. ನೋಡಿ, ಕ್ಲೀನಾಗಿರುವಂಥ ನೀರಿನಲ್ಲಿ ಇದನ್ನು ತೊಳೆದಾದ ನಂತರ ಒಂದು ಒಣ ಬಟ್ಟೆಯಲ್ಲಿ ಇದನ್ನು ಪೂರ್ತಿಯಾಗಿ ಚೆನ್ನಾಗಿ ಇದನ್ನು ಒರೆಸ್ ಒರೆಸ್ಕೊಳ್ಬೇಕಾಗತ್ತೆ. ಪ್ರತಿಯೊಂದು ವಿಗ್ರಹನೂ ಚೆನ್ನಾಗಿ ಒರೆಸ್ಕೊಳ್ಬೇಕಾಗತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಒಳ್ಳೊಳ್ಳೆ ಹೋಮ್ ರೆಮಿಡಿ ವಿಡಿಯೋ ಕೂಡ ಹಾಕಿದ್ದೀನಿ, ಮುಂದೆ ಕೂಡ ಹಾಕ್ತೀನಿ. ನೀವು ಪ್ರೋತ್ಸಾಹ ಕೊಡಬೇಕು ನನ್ನ ಚಾನಲಿಗೆ, ವಿಡಿಯೋಗಳನ್ನೆಲ್ಲ ನೋಡಬೇಕು, ನೋಡಿದರೆ ಖುಷಿ ಆಗುತ್ತೆ. ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದರೆ ಹೋ ನೀವೆಲ್ಲ ಇಷ್ಟಪಟ್ಟು ನೋಡಿದ್ದೀರಿ ಅಂತ ಅನಿಸುತ್ತೆ. ಮುಂದೆ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡಲಿಕ್ಕೂ ಕೂಡ ನಿಮಗೆ ಇಷ್ಟ ಆಗುತ್ತೆ. ನೋಡಿ, ತೊ ಇದನ್ನು ತಿಕ್ಕಿ ತೊಳಿಲಿಕ್ಕಿಂತ ಮೊದಲು ಯಾವ ಥರ ಇತ್ತು, ನಂತರ ಯಾವ ರೀತಿ ಆಗಿದೆ ಇದರಿಂದ ಅಂತ. ಕೆಲವರಿಗೆ ದಿಢೀರಂತಲೇ ಹೊಳಪು ಬರಬೇಕು, ಆ ಥರ ಹೊಳಪು ಬರಲಿಕ್ಕಾಗಲ್ಲ. ಅಂದರೆ ಸ್ವಲ್ಪ ವಾರ ವಾರ ನೀವು ಈ ರೀತಿ ಮಾಡಿದರೆ ತುಂಬಾ ಚೆನ್ನಾಗಿ ಹೊಳಪು ಬರುತ್ತೆ. Thank you.